ಮೊನ್ನೆ ದಿನ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದ ಕೇಂದ್ರದ ಕ್ಯಾಬಿನೆಟ್, ಕೇಂದ್ರದ ಸಚಿವ ಸಂಪುಟ ಜನಗಣತಿಯೊಂದಿಗೆ ಜಾತಿ ಗಣತಿ ಮಾಡುವಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಹಾರ್ದಿಕವಾಗಿ ಅವರ ನಿರ್ಣಯವನ್ನು ಸ್ವಾಗತಿಸ್ತೇನೆ. ಸರ್, ಜಾತಿ ಗಣತಿ ಹೆಸರಲ್ಲಿ ಮಿಕ್ಕೆಲ್ಲರೂ ರಾಜಕೀಯ ಮಾಡುವಂಥ ಪರಿಸ್ಥಿತಿಯೊಳಗೆ ಜನಗಣತಿಯೊಂದಿಗೆ ಜಾತಿ ಗಣತಿ ಮಾಡುವಂತಹ ತೀರ್ಮಾನ ಏನು ಕೇಂದ್ರ ಸರ್ಕಾರ ಕೈಗೊಂಡಿದೆ, ನನಗೆ ವಿಶ್ವಾಸದ ಬರಲಿರುವಂಥ ದಿನಗಳಲ್ಲಿ ಜನಕಲ್ಯಾಣದಲ್ಲಿ ಒಂದು ಬಹಳ ದೊಡ್ಡ ಮೈಲಿಗಲ್ಲಾಗಲಿದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಹಂಗೆ ನೋಡಿದ್ರೆ ಸ್ವಾತಂತ್ರ್ಯ ಬಂದ ನಂತರ ಜನಗಣತಿಗಳಾಗ್ಯಾವ, ಒಂದೇ ಒಂದು ಜಾತಿ ಗಣತಿ ಆಗಿರಲಿಲ್ಲ. 1831ರೊಳಗೆ ಸರ್, ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದೊಳಗೆ ಒಂದು ಜಾತಿ ಗಣತಿ ಬಂದು, ಹಂಗೆ ನೋಡಿದ್ರೆ 1880ರಷ್ಟರ ಸಂದರ್ಭದಲ್ಲೇ ಜಾತಿ ಗಣತಿ ಆರಂಭ ಆಗ್ತದೆ. ಅದು 1931ರೊಳಗೂ ನಡೀತದೆ. 1931ರ ಜಾತಿ ಗಣತಿ ಅವತ್ತೇನು ಅಂಕಿಅಂಶಗಳದಾವ ಅದರ ಆಧಾರದ ಮೇಲೆ ಬಹುತೇಕ ನೀತಿ ನಿರೂಪಣೆ ನಡೀತಿತ್ತು ಅನ್ನೋಂಥ ಸ್ಥಿತಿ ಈ ದೇಶದ್ದು ಆಗಿತ್ತು. ಈಗ ಇದಕ್ಕೊಂದು ಹೊಸ ಮಜಲು, ಒಂದು ಹೊಸ ಭಾಷೆಯನ್ನು ಬರೆಯುವಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇವತ್ತು ಕೈಗೊಂಡಿದೆ. ಹಂಗೆ ನೋಡಿದ್ರೆ ಇಲ್ಲಿವರೆಗೂ ಜನಗಣತಿಗಳು ಪ್ರತಿ 10 ವರ್ಷಕ್ಕೊಮ್ಮೆ ಆರಂಭ ಆಗಿದ್ದು 1948, 1948ರೊಳಗೆ ಇದಕ್ಕೊಂದು ಕಾನೂನು ಆಗ್ತದೆ. 1951ರಿಂದ ಆ ಕಾನೂನಿನ ಭಾಗವಾಗಿ 1950ರಿಂದ ಇಲ್ಲಿವರೆಗೆ ನಿರಂತರವಾಗಿ ನಡ್ಕೊಂಡು ಬಂದಿತ್ತು. ಲೆಕ್ಕದ ಪ್ರಕಾರ 2021ರಲ್ಲಿ ಜನಗಣತಿ ಕಾರ್ಯ ಆಗ್ಬೇಕಾಗಿತ್ತು. ಆದ್ರೆ ಕೋವಿಡ್ ಸಮಸ್ಯೆ ಹಿನ್ನೆಲೆಯೊಳಗೆ ಭಾಳ ಜೋರಿತ್ತು 2021ರೊಳಗೆ. ಕೋವಿಡ್ ಸಮಸ್ಯೆ ಹಿನ್ನೆಲೆಯಲ್ಲಿ ಅದಕ್ಕೆ ಸಮಯಾವಕಾಶವನ್ನು ತೆಗೆದುಕೊಳ್ಳುವಂಥ ಕೆಲಸ ಮಾಡಿದ್ರು. ಸರ್ಕಾರದ ಯೋಜನೆಗಳು, ಅಭಿವೃದ್ಧಿ ಕಾರ್ಯಗಳು ಮತ್ತು ಜನಪರವಾಗಿರುವಂತಹ ಜನಕಲ್ಯಾಣ ಯೋಜನೆಗಳನ್ನು ಕೊಡುವಂಥ ಸಂದರ್ಭದೊಳಗ ಈ ಅಂಕಿಅಂಶಗಳು ಬಹಳ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸ್ತದೆ. ಹಂಗೆ ನೋಡಿದ್ರೆ ಸರ್, 2011ರೊಳಗೆ ಆಗಿನ ಪ್ರಧಾನಮಂತ್ರಿಗಳಾಗಿರುವಂಥ, ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಗಳಾಗಿರುವಂಥ ಮನಮೋಹನ್ ಸಿಂಗ್ ರವರ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಒಂದು ಸಮೀಕ್ಷೆಯನ್ನು ನಡೆಸ್ತದೆ. ಇಡೀ ದೇಶದೊಳಗೆ ಸರ್ ಒಂದು ಬಹಳ ದೊಡ್ಡ ಗೊಂದಲ ಸೃಷ್ಟಿ ಮಾಡ್ತಿರೋದೇನಂದ್ರೆ, ಈ ಜನಗಣತಿ ಜಾತಿ ಗಣತಿಗೂ ಸಮೀಕ್ಷೆಗೂ ಏನು ವ್ಯತ್ಯಾಸ ಅನ್ನೋದ್ರ ಬಗ್ಗೆ ಬಹಳ ಜನರಿಗೆ ಅರ್ಥ ಆಗದೇನೆ ಮುಂದಕ್ಕೆ ಹೋಗ್ತಿದ್ದಾರೆ.
ಬಿಡಿ ಬಿಡಿಯಾಗಿ ಸಮೀಕ್ಷೆಗಳ ಕಾರ್ಯ ನಡೆದಿದೆ. ಅದರ ಜಾತಿ ಗಣತಿಯನ್ನು ನಡೆಸುವ ಅಧಿಕಾರ ಸಂವಿಧಾನದತ್ತವಾಗಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರದ ಪಟ್ಟಿಯಲ್ಲಿದೆ ಸೆನ್ಸಸ್ ಮಾಡುವಂಥದ್ದು. ಆ ಹಿನ್ನೆಲೆ ಒಳಗ ಸಂವಿಧಾನಬದ್ಧವಾಗಿ, ಸಂವಿಧಾನ ಜಾರಿಗೆ ಬಂದ ನಂತರನೇ ಮೊದಲನೇ ಬಾರಿಗೆ ಸಂವಿಧಾನಬದ್ಧವಾಗಿ ಇವತ್ತು ಜಾತಿ ಗಣತಿ ನಡೆಸುವಂತ ತೀರ್ಮಾನವನ್ನ ಸ್ವತಂತ್ರ ಬಂದ ನಂತರ ಮೊಟ್ಟ ಮೊದಲನೇ ಬಾರಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೈಗೊಂಡಿದ್ದಾರೆ. ಎಷ್ಟು ಸಾಧನೆ ಮಾಡಿದ್ರು ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. ನೀವು ನೋಡ್ರಿ, 2011ರೊಳಗನೆ ಆ ಸಮೀಕ್ಷೆ ಬಂದಿದೆ, ಸಾಮಾಜಿಕ ಸಮೀಕ್ಷೆ ಬಂದಿದೆ. ನಿಮ್ಗೆ ಗೊತ್ತಿರಲಿ, ಇವತ್ತೇನು ಇಂಡಿಯಾ ಅಲಯನ್ಸ್ನೊಳಗಿರುವಂತ ಎಲ್ಲ ಪಾಲ್ದಾರದಾರಲ್ಲ, ಅವರೆಲ್ಲರೂ ಕೂಡ ಹಕ್ಕೊತ್ತಾಯ ಮಾಡಿದಾಗಲೂ ಕೂಡ ಆಗಿನ ಕಾಂಗ್ರೆಸ್ ಸರ್ಕಾರ ಅದನ್ನು ಬಹಿರಂಗಗೊಳಿಸಲಿಲ್ಲ. 2015ರಲ್ಲಿ ಕರ್ನಾಟಕ ಜಾತಿ ಗಣತಿ ಮಾಡ್ತದೆ, ಜಾತಿ ಗಣತಿ ಅಂತ ಹೇಳ್ತದೆ, ಸಮೀಕ್ಷೆಯನ್ನು ಮಾಡ್ತದೆ, ಅದರೊಳಗೆ ಜಾತಿಗಳ ಅಂಕಿಅಂಶಗಳನ್ನ ಹೇಳ್ಕೊಡ್ತದೆ. ಸರ್, ಅದಾಗಿ 2025 ಆಗುವವರೆಗೂ ಅದನ್ನು ತೆಗೆದು ನೋಡಬೇಕು ಅಂತ ಅವ್ರಿಗೆ ಅನಿಸ್ಲಿಲ್ಲ, ಅದರ ಅಂಶಗಳು ಬಹಿರಂಗಗೊಳಿಸ್ಬೇಕು ಅಂತ ಅವ್ರಿಗೆ ಅನಿಸ್ಲಿಲ್ಲ, ಪಬ್ಲಿಕ್ ಡೊಮೇನ್ ಅಲ್ಲಿ ಚರ್ಚೆ ಮಾಡಿಸ್ಬೇಕಂತ ಅವ್ರಿಗೆ ಅನಿಸ್ಲಿಲ್ಲ. ಈಗಲೂ ಕೂಡ ಕಾಂಗ್ರೆಸ್ಸು ಅದನ್ನ ಲೀಕ್ ಮಾಡುವಂತ ದುಷ್ಕೃತ್ಯ ಮಾಡಿದೆ ಹೊರತಾಗಿ ಅದನ್ನ ಜನರ ಮಧ್ಯದೊಳಗೆ ಚರ್ಚಿಸುವಷ್ಟರ ಮಟ್ಟಿಗೆ ವಿಶ್ವಾಸಾರ್ಹ ಅಂತ ಅವ್ರಿಗೆ ಗೊತ್ತು. ಕ್ಯಾಬಿನೆಟ್ನೊಳಗೆ ಇಟ್ಕೊಂಡು ಕ್ಯಾಬಿನೆಟ್ ಸಚಿವರು ಅಷ್ಟೇ ಚರ್ಚೆ ಮಾಡ್ತೇವೆ ಅಂತೇಳಿ ಅದರ ಕಾಪಿ ಹೊರಗೆ ಹೋಗುವಂಗೆ ಮಾಡಿ ಅದರ ಮೂಲಕ ನಿಜವಾಗ್ಲೂ ಅದರಲ್ಲಿ ಏನಿದೆ ಅನ್ನುವಂಥದ್ರ ಬಗ್ಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟುಕೊಂಡು ಅದನ್ನು ರಾಜಕಾರಣಕ್ಕೆ ಬಳಸುವಂತ ಕಾರ್ಯವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಾರೆ. ಆದ್ರೆ ಈ ಬಾರಿ ಈ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದೊಳಗ ಕೇಂದ್ರದ NDA 2 ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಸಂವಿಧಾನಬದ್ಧವಾಗಿ ಏನು ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕನಸನ್ನು ಕಂಡ್ರು, ಇದು ಕೇಂದ್ರದ ಪಟ್ಟಿಯಲ್ಲಿರಬೇಕು ಸೆನ್ಸಸ್ ಅನ್ನುವಂಥದ್ದು. ಮೊಟ್ಟ ಮೊದಲನೆಯ ಬಾರಿಗೆ ಆಶಯವನ್ನ ಜಾರಿಗೊಳಿಸುವಂತ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಿದ್ದಾರೆ. 2026ಕ್ಕೆ ನಾನು ಬಹಳ ಸಂತೋಷ ಆಗುದೇನೋ, Bijapur ಪತ್ರಕರ್ತರು ಮಿತ್ರರು ನೀವೆಲ್ಲ ಕೇಳಿದ್ರಿ, ನೀವು ಜಾತಿ ಗಣತಿ ಯಾವಾಗ ಮಾಡ್ತೀರಿ ಕೇಂದ್ರ ಸರ್ಕಾರ ಅಂತೇಳಿ. 2026ಕ್ಕೆ ನಡೆಯುವ ಜನಗಣತಿಯ ಜೊತೆಗೆ ಜಾತಿ ಗಣತಿಯು ಕೂಡ ನಡೀತದೆ ಅನ್ನುವಂಥದ್ದು ಇವತ್ತು ದೃಢವಾಗಿದೆ. ನಾನು ಈ ಹಿನ್ನೆಲೆ ಒಳಗ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕರ್ನಾಟಕ ಸರ್ಕಾರ ಈ ಜನಗಣತಿಯ ಜೊತೆ ನಡೆಯುವಂಥ ಜಾತಿ ಗಣತಿ ಸರ್ ಬಹಳ ಚೆನ್ನಾಗಿ ಆಗ್ತದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಕರ್ನಾಟಕ ಸರ್ಕಾರ ನಾವು ಮಾಡ್ದೇವಿ ನೀವು ಮಾಡ್ದೇವಿ ಅನ್ನುವಂಥ ಕ್ರೆಡಿಟ್ ವಾರಿಗೆ ಹೋಗ್ದೇನೆ. ಇದೊಂದು ಸುವರ್ಣ ಅವಕಾಶ, ಜನತೆ ಉದ್ಧಾರಕ್ಕಾಗಿ ಲೋಕೋದ್ಧಾರಕ್ಕಾಗಿ ಒಂದು ಸುವರ್ಣ ಅವಕಾಶ. ಎಲ್ಲರೂ ಕೈ ಜೋಡಿಸಿ ಇದನ್ನು ಯಶಸ್ವಿಗೊಳಿಸಬೇಕಾದಂತ ಅಗತ್ಯ ಅದು. ನೋಡ್ರಿ, ಯಾವುದೇ ಸಮೀಕ್ಷೆಯನ್ನ ಜಾತಿ ಗಣತಿಯನ್ನು ಮಾಡಬೇಕಾದ್ರೆ ಯಾವ ಬಿಂದುಗಳನ್ನ ಆಧಾರವಾಗಿ ಇಟ್ಕೊಂಡು ಮಾಡ್ತೇವೆ ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಸರ್, ಕರ್ನಾಟಕದ ಜಾತಿ ಗಣತಿ ಅಂತೇನವ್ರು ಹೇಳ್ಕೊಂಡು ಹೊರಟ್ರು ಸಮೀಕ್ಷೆ ಒಳಗೆ ಚರ್ಚೆ ಆಗ್ಬೇಕಾಗಿರೋ ಬಿಂದು ಯಾವ್ದಾಗ್ಬೇಕಾಗಿತ್ತು? ಸಮೀಕ್ಷೆ ಒಳಗೆ ಚರ್ಚೆ ಆಗ್ಬೇಕಾಗಿರುವಂತ ಬಿಂದು ಯಾವ ರೀತಿ ಯಾರು ಹಿಂದುಳಿದ್ರು ಅನ್ನುವಂಥದ್ದು ಚರ್ಚೆ ಆಗ್ಬೇಕಾಗಿತ್ತು. ದುರ್ದೈವೇನಂದ್ರೆ ಜಾತಿಯ ಸಂಖ್ಯೆ, ಅಂಕಿ ಸಂಖ್ಯೆಗಳನ್ನು ಚರ್ಚೆ ಮಾಡಿಸುವಂತ ಹುನ್ನಾರವನ್ನು ಮಾಡಿದ್ರು ಅನ್ನುವಂಥದ್ದೇ ಅದರ ಮುಖ್ಯ ಉದ್ದೇಶಕ್ಕೆ ಧಕ್ಕೆ ತರುವಂತ ಕೆಲಸ ಆಯ್ತು. ಅದಕ್ಕೆ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಪಕ್ಷಗಳಲ್ಲೂ, ಸರ್ವ ಪಕ್ಷಗಳಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ಅವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿರುವಂತ ಕನಸು ಕೇಂದ್ರ ಸರ್ಕಾರ ಜಾತಿ ಗಣತಿ ಜನಗಣತಿ ಮಾಡುವಂತ ಅಧಿಕಾರವೇನು ಪಡ್ಕೊಂಡದ. ಮೊಟ್ಟ ಮೊದಲನೇ ಬಾರಿಗೆ ಈ ದೇಶದ ಒಂದು ಕೇಂದ್ರ ಸರ್ಕಾರ ಅದನ್ನು ಜಾರಿಗೊಳಿಸಲಿಕ್ಕೆ ಹೊರಟಿದೆ. ಎಲ್ಲರೂ ಸಹಕರಿಸಬೇಕು ಮತ್ತು ನೈಜವಾಗಿರುವಂತಹ ಒಂದು ಒಳ್ಳೆಯ ಸಮೀಕ್ಷೆ ಬರಬೇಕು. ಯಾರ ಹಿಂದುಳಿಕೆ ಹೇಗಿದೆ, ಯಾರಿಗೆ ಏನೇನು ಅದನ್ನುವಂಥದ್ದು ಬಹಳ ಚೆನ್ನಾಗಿದೆ. ಬೇಕಾದ್ರೆ ನಾನು ನಂತರ ನಿಮ್ಗೆ ಕೊಡ್ತೀನಿ ಸರ್, ಯಾವ್ಯಾವ ರೀತಿ ಚರ್ಚೆ ಆಗಿದೆ ನೋಡ್ರಿ. ಗ್ರಾಮೀಣ ಭಾಗದಲ್ಲಿ ಎಷ್ಟು ಅದಾರ ಅಂತೇಳಿ 2008ರಲ್ಲಿ ಏನು ಈ ಸಮೀಕ್ಷೆಗೆ ಒಂದು ಕಾನೂನು ತೊಗೊಂಬಂತು ಆಗಿನ UPA ಸರ್ಕಾರ. ಅದರ ಆಧಾರದ ಮೇಲೆ 11ರೊಳಗೆ ಏನಾಗ್ತದಲ್ಲ ಸರ್, ನಿಮ್ಗೆ ಗೊತ್ತಿರಲಿ, ಒಂದೊಂದು ಸಮೀಕ್ಷೆ ಒಳಗೆ ಒಂದೊಂದು ರೀತಿ ಬಂದ್ಬಿಟ್ಟಾವ. 52% ಹಿಂದುಳಿದ ವರ್ಗದವ್ರು ಅದಾರ ಅಂತ ಹೇಳಿ ಹಿಂದೆ ಮಂಡಲ್ ಕಮಿಷನ್ ನೇಮಕ ಮಾಡಿದಾಗ 52% ಹಿಂದುಳಿದ ವರ್ಗಗಳ ಸಂಖ್ಯೆ ಇದೆ ಅನ್ನುವಂಥದ್ದು ಬಂದಿತ್ತು. ಆದ್ರ ನಂತರ ಕಾಂಗ್ರೆಸ್ ಸರ್ಕಾರ ನಡೆಸಿರೋ ಸಮೀಕ್ಷೆ ಒಳಗೆ 41% ಬಂದದ್ದು. ಈ ರೀತಿ ಚರ್ಚೆ ಆಗ್ಬೇಕಾಗಿರೋ ಅಂಶ ಯಾವ್ದಾಗ ಇರಬೇಕು, ಯಾರು ಹೇಗೆ ಹಿಂದುಳಿದ್ರು, ನಗರ ಭಾಗದ ಹಿಂದುಳುವಿಕೆ ಹೇಗದ, ಗ್ರಾಮೀಣ ಭಾಗದ ಹಿಂದುಳುವಿಕೆ ಏನದ, ಆಸ್ತಿ ಹಂಚಿಕೆ ಹೇಗಾಗಿದೆ, ಶೈಕ್ಷಣಿಕವಾಗಿರುವಂತಹ ಸ್ಥಿತಿಗತಿ ಏನು, ಈ ರೀತಿ ಒಂದು ಬಹಳ ದೊಡ್ಡ ಒಂದು ತಳಹದಿ ಆಗುವಂತ ಸಮೀಕ್ಷೆ ಆಗ್ಬೇಕು. ಇದು ತಳಹದಿ ಆಗುವಂತ ಇದೊಂದು ಗಣತಿ ಆಗ್ಬೇಕು ಅನ್ನೋಂಥ ಸದಿಚ್ಛೆ ಇದೆ. ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ, ರಾಜಕೀಯ ಪಕ್ಕಕ್ಕಿಡಿ, ರಾಜಕಾರಣವನ್ನ ಪಕ್ಕಕ್ಕಿಡಿ. ಇವತ್ತು ಕೇಂದ್ರ ಸರ್ಕಾರ ಸದುದ್ದೇಶದೊಂದಿಗೆ ತಂದಿರುವಂತ ಅಂಬೇಡ್ಕರ್ ಆಶಯದೊಂದಿಗೆ ಏನೋ ಒಂದು ಗಣತಿ ಮಾಡಬೇಕಂತದ, ಅದಕ್ಕೆ ಕೈ ಜೋಡಿಸಿ ಸಹಕರಿಸಿ ಅನ್ನುವಂತ ಒಂದು ವಿನಂತಿಯನ್ನ ತಮ್ಮೆಲ್ಲರ ಮೂಲಕ ನಾನು ಮಾಡ್ತೇನೆ. ಈ ಸಂದರ್ಭದಲ್ಲಿ ಜಾತಿ ಗಣತಿಯೊಂದಿಗೆ ಒಂದು ವಿವರವಾಗಿರುವಂತಹ ಸಮೀಕ್ಷೆ ಆಗ್ತದೆ.
ಅವರು ಸಮೀಕ್ಷೆ ಪದವನ್ನ ಎಲ್ಲೂ ಬಳಸಿಲ್ಲ. ಅವ್ರು ಹೇಳ್ತಾ ಇರೋದು ಜನಗಣತಿಯ ಜೊತೆ ಜಾತಿ ಗಣತಿ ಮಾಡಬೇಕು.
ಹೌದು ಸರ್, ಅದು
ಹೌದಾ? ಪ್ರಶ್ನೆ ಇದಾಗಿರೋದು, ರಾಜ್ಯ ಸರ್ಕಾರ ಮಾಡಿರೋದು ಸಮೀಕ್ಷೆ, ಕೇಂದ್ರ ಸರ್ಕಾರ ಗಣತಿ ಮಾಡಕ್ ಹೊರಟಿರೋದು.
ಹೌದು ಹೌದು,
ಹಿಂದೆ ನೀವೇ ಈ ಗಣತಿ ಅನ್ನೋದನ್ನ ವಿರೋಧಿಸಿದ್ರಿ, ಇಲ್ಲ ಇದು ಜನಗಣತಿ ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ ಅಂತ ವಿರೋಧ ಮಾಡಿದ್ರು.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ಮಾತಾಡ್ತೀನಿ.
ಇವತ್ತು ಕೇಂದ್ರ ಸರ್ಕಾರನ ಗಣತಿ ಮಾಡಕ್ ಮುಂದಾಗಿದೆ, ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ.
ಅದು ನೋಡ್ರಿ, ಇದ್ರೊಳಗ ಸಂವಿಧಾನದ ಬದ್ಧವಾಗಿ ಜಾತಿ ಗಣತಿ ಮಾಡುವ ಅಧಿಕಾರ ಕರ್ನಾಟಕ ಸರ್ಕಾರಕ್ಕಿಲ್ಲ. ಇದು ಕಠೋರ ವಾಸ್ತವ. ಸಮೀಕ್ಷೆ ಮಾಡ್ಲಿಕ್ಕೆ ಅವಕಾಶ ಇರೋದು ಸರ್. ಕೇಂದ್ರಕ್ಕೆ ಜಾತಿ ಗಣತಿ ಜನಗಣತಿ ಇದೆಯಲ್ಲ, ಅದರಲ್ಲಿ ಆರ್ಥಿಕ ಅಂಶಗಳು ಒಂದು ಬಹಳ ದೊಡ್ಡ ಒಂದು 50-60 ಬಿಂದುಗಳಿರುವಂತಹ ಎಲ್ಲ ಅಂಶಗಳ ಬಗ್ಗೆ ವಿಶ್ಲೇಷಣಾತ್ಮಕವಾಗಿಯೇ ಇರ್ತದೆ. ಅದು ಜಾತಿಯ ಜನಸಂಖ್ಯೆಯನ್ನ ಸಹಿತವಾಗಿ ಮಾಡಲಿಕ್ಕೆ ಸೆನ್ಸಸ್ ಅಲ್ಲಿ ಅವಕಾಶ ಇದೆ. ಇವ್ರು ಮಾಡ್ಲಿಕ್ಕೆ ಅವಕಾಶ ಇರೋದು ಬರೀ ಸಮೀಕ್ಷೆ.
ಇದು ಒಂದು ಸಂವಿಧಾನಬದ್ಧವಾಗಿರುವಂಥ ವ್ಯತ್ಯಾಸ ಇದೆ ಸರ್ ಕೇಂದ್ರ ರಾಜ್ಯ ಸರ್ಕಾರ ಮಾಡಲಿಕ್ಕೆ. This is one first. Second, ಆಗಿನ ಸಂದರ್ಭದಲ್ಲಿ ನಾವು ವಿರೋಧ ಮಾಡಿರೋದಕ್ಕೆ ಕರ್ನಾಟಕ ಸರ್ಕಾರ ಸಮೀಕ್ಷೆಗೆ ಮೂಲ ಮಾನದಂಡವಾಗಿ ಏನು ಇಟ್ಕೊಂಡಾರಲ್ಲ, ಅವರು ಪ್ರಕಟಿಸಿರೋ ಜಾತಿ ಪಟ್ಟಿ ನೋಡ್ರಿ, ಅವ್ರು ಮೊದಲೇ ಒಂದು ಜಾತಿ ಪಟ್ಟಿ ಪ್ರಕಟಿಸ್ತಾರೆ. ಇವತ್ತೇನು ಕರ್ನಾಟಕದ ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಇಲ್ರಿ ಸಮೀಕ್ಷೆ ಮಾಡಿರೋದು. ಅವರ ನಾನು ನೋಡಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಹಿಂದಿದ್ರವರು ಏನೋ ಈ ಮಾಧ್ಯಮ ಸಲಹೆಗಾರರಾಗಿ ಇವತ್ತು ಅನಧಿಕೃತವಾಗಿ ಒಂದು ರೀತಿ ಥಿಂಕ್ ಟ್ಯಾಂಕ್ ಅಂತ ಹೇಳಿಸ್ಕೊಳ್ತಾರೆ. ಅವರೊಬ್ರು ಬಂದು ಮಾಧ್ಯಮಗಳಿಗೆ ಮಾತಾಡಿದ್ ನೋಡಿದೆ, ಹೆಂಗ ಅವೈಜ್ಞಾನಿಕ ಅಂತ ಕೇಳ್ತೇವಿ ಅಂತ ಹೇಳಿ. ಸರ್, ಇದು ಟೆಕ್ನಿಕಲಿ ನಡೆಸಿರೋದು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಕರ್ನಾಟಕದೊಳಗೆ. ಕರ್ನಾಟಕದ ಹಿಂದುಳಿದ ವರ್ಗಗಳ ಬಳಿ ಒಂದು ಪಟ್ಟಿ ಇದೆ, ಹಿಂದುಳಿದ ವರ್ಗಗಳ ಯಾವತ್ತು ಹೇಳಿ. ಅದನ್ನು ಹೊರತುಪಡಿಸಿರುವ ಜಾತಿಗಳ ಪಟ್ಟಿಯನ್ನ ಇಟ್ಕೊಂಡು ಹೆಂಗ್ ನೀವು ಸಮೀಕ್ಷೆ ಮಾಡ್ತೀರಿ ಸರ್? ಮೂಲಭೂತವಾಗಿ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗದೊಳಗ ಯಾವುದೇ ಒಂದು ಜಾತಿ ಪಟ್ಟಿ ಒಳಗೆ ಸೇರಿಸ್ಬೇಕಂದ್ರೆ, ಈಗ ನಮ್ಮ Bijapur ಜಿಲ್ಲೆಯೊಳಗೆ ಬಹಳ ದೊಡ್ಡ ಸಂಖ್ಯೆ ಒಳಗಿರೋದು ಯಾರದು? ಕುಡವಕ್ಕಲಿಗ ಸಮಾಜ ಅದ ಅಂತ ತಿಳ್ಕೊರಿ ಸರ್. ಒಂದು 15-20 ವರ್ಷದ ಹೋರಾಟ ಹಿಂದುಳಿದ ವರ್ಗಗಳ ಪಟ್ಟಿಯೊಳಗೆ ಸೇರ್ಲಕ್ಕ. ಆ ಹೋರಾಟ ಆಗ್ಬೇಕಂದ್ರಿ ಅದಕ್ಕೊಂದು ಯೂನಿವರ್ಸಿಟಿ ಕೊಡ್ತಾರ, ಕುಲಧರ್ಮ ಶಾಸ್ತ್ರೀಯ ಅಧ್ಯಯನ ಅಂತ ಮಾಡ್ಬೇಕಾಗ್ತದೆ. ಆ ಜಾತಿ ಅದ ಇಲ್ಲೋ ಹೆಂಗ ಏನು ಅನ್ನುವಂಥದ್ದು ಕುಲಧರ್ಮ ಶಾಸ್ತ್ರೀಯ ಅಧ್ಯಯನ ಆಗ್ಬೇಕು. ಆ ರಿಪೋರ್ಟ್ ಬಂದ ನಂತರ ಆಯೋಗದೊಳಗ ಪ್ರೊಸೀಡಿಂಗ್ ನಡೀತಾವ್ರಿ, ಅಬ್ಜೆಕ್ಷನ್ಸು ಇದೆಲ್ಲ ಒಂದು ಕೋರ್ಟ್ ಪ್ರೊಸೀಡಿಂಗ್ ನಡೆದು ಆ ಜಾತಿಯನ್ನ ಸೇರಿಸಲ್ಪಡ್ತದೆ. ಈಗ ಹಿಂದುಳಿದ ವರ್ಗಗಳ ಆಯೋಗದೊಳಗ ಹಂಗೊಂದು ಜಾತಿ ಲಿಸ್ಟ್ ಅದ. ಆ ಜಾತಿಯ ಲಿಸ್ಟ್ ಅನ್ನು ಹೊರತುಪಡಿಸಿ ನೀವು ಜಾತಿ ಲಿಸ್ಟ್ ಅನ್ನ ಪ್ರಕಟ ಮಾಡಿದಿರಲ್ಲ, ಅದಕ್ಕೇನು ಆಧಾರ? ಅದಕ್ಕೆ ಯಾವ ಕುಲಧರ್ಮ ಶಾಸ್ತ್ರೀಯ ಅಧ್ಯಯನ ಯಾವ ವಿಶ್ವವಿದ್ಯಾಲಯ ಮಾಡ್ಯದ ಸರ್? ಹಂಗ ನಾ ಹೇಳಕ್ ಶುರು ಮಾಡಿದ ತೀರ್ರಿ, ನಾ ಅದಕ್ಕೆ ತಂದಿದ್ದೆ ಲಾಸ್ಟ್ ಟೈಮ್ ಆ ಬುಕ್ಲೆಟ್. ಹೇಳಕ್ ಶುರು ಮಾಡಿದ್ರ ಕರ್ನಾಟಕದ ಅವ್ರೇನು ಸಮೀಕ್ಷೆ ನಡೆಸಿರಲ್ಲ, ಆರ್ಥಿಕ ಸಾಮಾಜಿಕ ಸಮೀಕ್ಷೆ, ಅದು 10 ವರ್ಷದ ಹಿಂದಿಂದು. ನಿಮಗೆ ಅದ್ರ ಮೇಲೆ ವಿಶ್ವಾಸ ಇದ್ರ ಸಿದ್ದರಾಮಯ್ಯನವ್ರೆ? ಅದಾದ ನಂತರ ಎಷ್ಟು ವರ್ಷ ಇದ್ರು ಸರ್? 15-16 ಒಳಗೆ ಅದು ಹೊರ ಬಂದದ. ಅದಾದ ನಂತರ 2 ವರ್ಷ CM ಇದ್ರಿ, ಈಗ ಬಂದು 2 ವರ್ಷ ಆಯ್ತು CM ಆಗಿ. 4 ವರ್ಷ ಮುಖ್ಯಮಂತ್ರಿ ಇದ್ದಾಗ ನೀವೇ ಒಂದು ಬದ್ಧತೆ ಹೇಳ್ತೀರಿ, ಬದ್ಧತೆ ಹೇಳಿರೋ ವರದಿ ಬಗ್ಗೆ ನೀವು ಮಾಡಿದ್ದೇನು ಅಂದ್ರೆ ರಾಜಕೀಯಕ್ಕಾಗಿ ಅದನ್ನ ಈಗ ಹಿಂದೆ ಹೇಳ್ತಾರಲ್ಲ, ನನ್ನ ಪೆಟ್ಟಿಗೆ ಒಳಗೆ ಹಾವು ಅದ ತೋರಿಸ್ತಾರಲ್ಲ, ಹಂಗ ಪೆಟ್ಟಿಗೆ ಒಳಗೇನ ಅದನ್ನ ಹಾವು ಅದ ಅಂತ ತೋರಿಸ್ಲಾಕ ಉಪಯೋಗಿಸ್ಕೊಂಡ್ರೆ ಹೊರತಾಗಿ ನೀವು ಸದುದ್ದೇಶದೊಂದಿಗೆ ಆ ಸಮೀಕ್ಷೆಯನ್ನು ಇಟ್ಕೊಂಡು ಯಾರು ಎಷ್ಟು ಹಿಂದುಳಿದಾರ ಅವ್ರಿಗೆ ಏನ್ ಯೋಜನೆ ಕೊಡ್ತೀನಿ ಸರ್? ನೀವು ಅಧಿಕಾರಕ್ಕೆ ಬಂದಿದ್ದೇ ಅಹಿಂದದ ಹೆಸರಿನೊಳಗೆ. ಆ ಹಿಂದುಳಿದ ವರ್ಗಗಳ ಇಲಾಖೆ ಮಾಡಿರೋ ಒಂದು ಸಮೀಕ್ಷೆ ಒಳಗ ನಮ್ಗೆ ಜಗತ್ನಾಗ ಗೊತ್ತಿರ್ಲಾರ ಜಾತಿ ಹೆಸರೆಲ್ಲ ಸೇರಿ ಸಮೀಕ್ಷೆ ಮಾಡಿಸ್ತೀನಿ ಅಂತ ಹೇಳಿದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ? ಹಿಂಗಾಗಿ ಮೂಲಭೂತವಾಗಿ ಸರ್ ಕರ್ನಾಟಕ ಸರ್ಕಾರ ಮಾಡಿರೋ ಸಮೀಕ್ಷೆ ಬಗ್ಗೆ ನನಗಲ್ಲ ಸರ್, ನಾನು ಟು ಬಿ ಫ್ರಾಂಕ್ ಹೇಳ್ತೀನಿ, ಕಾಂಗ್ರೆಸ್ ನಾಯಕರೊಳಗನೆ ಬಹಳ ದೊಡ್ಡ ಆಕ್ಷೇಪಗಳದ.
ಕಾಂಗ್ರೆಸ್ ನಾಯಕರೊಳಗೆ ಆಕ್ಷೇಪ ಅದ. ಈ ರಾಜ್ಯದ ಅತ್ಯಂತ ಪವರ್ಫುಲ್ ಮಿನಿಸ್ಟರ್ಗಳು, ಪವರ್ಫುಲ್ ಕಾಂಗ್ರೆಸ್ ನಾಯಕರುಗಳು ಒಂದು 25-30 ವರ್ಷ ಅವ್ರ ಹಣಕಾಸು ಹ್ಯಾಂಡಲ್ ಮಾಡಿರುವಂತ ಖಜಾಂಚಿಗಳಾಗಿದ್ದಂಥವ್ರು, ಶಾಸಕರಾಗಿದ್ದಂಥವ್ರು, ಸಚಿವರಾಗಿದ್ದಂಥವ್ರು ಸರ್, ಹೋಲ್ಸೇಲ್ ಆಗಿ ಕ್ಯಾಬಿನೆಟ್ನಾಗ ಹೊಡೆದಾಡೋ ಪರಿಸ್ಥಿತಿ ಅದ. ನಾವು ಹೊಡೆದಾಡಿಲ್ಲ ಕ್ಯಾಬಿನೆಟ್ನಾಗ ಅಂತ ಹೇಳ್ಕೊಳ್ಳೋ ಪರಿಸ್ಥಿತಿ ಅದು. ಅದಕ್ಕೆ ನಾವು ಒಂದು ಬ್ರಿಲಿಯಂಟ್ ಸ್ಟ್ಯಾಂಡ್ ತೊಗೊಂಡೇವು ಸರ್. ಎಲ್ಲಿವರೆಗೂ ಅವರು ಏನು ಹೇಳ್ತಾರಲ್ಲ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಹೊರಗೆ ಪ್ರಕಟ ಮಾಡಲ್ಲ, ಅಲ್ಲಿವರೆಗೂ ಅವ್ರ ಕಂಟೆಂಟ್ ಆಫ್ the ಇದ್ರ ಸಮೀಕ್ಷೆ ನಾವೆಲ್ಲೂ ಇವತ್ತಿನವರೆಗೂ ರಿಯಾಕ್ಟ್ ಮಾಡಿಲ್ಲ. ನಿಮ್ಮ ಸಮೀಕ್ಷೆ ಸರಿಯಾಗಿಲ್ಲ ಅಂತ ಹೇಳಿದೆ ಹೊರತಾಗಿ ನಾವು ಕಂಟೆಂಟಿಗೆ ಹೋಗಿಲ್ಲ, ಯಾಕಂದ್ರೆ ಅದು ಅಧಿಕೃತ ಹೊರ ಬರಲಿ.
ರಾಜ್ಯ ಸರ್ಕಾರದ
ಅದಾದ್ಮೇಲೆ ನಿಮ್ಮಿಬ್ಬರು ಮುಖ್ಯಮಂತ್ರಿಗಳು ಬಂದಿದ್ರು, ಬೊಮ್ಮಾಯಿಯವರು ಮತ್ತೆ ಯಡಿಯೂರಪ್ಪ ಅವರು. ತಿರಸ್ಕಾರ ಮಾಡ್ಬೋದಾಗಿತ್ತಲ್ಲ, ಯಾಕೆ ಇಟ್ಕೊಂಡು ಕುಂತಿದ್ರು ನಿಮ್ ಬಿಜೆಪಿ ಸರ್ಕಾರ?
ನಾ ಹೇಳ ಸರ್, ಏನಾಯ್ತು ಆ ಸಮೀಕ್ಷೆ ಮಾಡಿದವ್ರು ಯಾರು ಸರ್?
ಅಲ್ಲ, ಯಾರೇ ಮಾಡ್ಲಿ ಸರ್, ನಿಮ್ಮಲ್ಲಿ ಇಬ್ಬರು ಅಧಿಕಾರದಲ್ಲಿ ಇದ್ರ.
ಅಲ್ಲ, ನಾನು ನಿಮಿಷ ನಾ ಪೂರ್ತಿ ಹೇಳ್ತೀನಿ, ನಾ ಹೇಳ್ತೀನಿ ಯಾಕೆ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತೀನಿ ಸರ್. ಆ ಒಂದು ಸಮೀಕ್ಷೆ ಆಗಿರೋದು ಕಾಂತರಾಜು ಅನ್ನೋಂಥವ್ರ ಆಯೋಗದಿಂದ ಸಮೀಕ್ಷೆ ಆಗಿತ್ತು ಸರ್. ಬೊಮ್ಮಾಯಿಯವರಿದ್ದಾಗ ಒಂದು ಬೆಳಕಿಗೆ ಬಂತು, ಏನ್ ಗೊತ್ತಾ, ಕಾಂತರಾಜು ಆಯೋಗದಿಂದ ಮಾಡಿರುವಂತ ಸಮೀಕ್ಷೆ ಮೂಲ ಪ್ರತಿ ಇಲ್ಲ ಅಂತ ನೀವು ಮಾಧ್ಯಮದವರೇ ಪ್ರಿಂಟ್ ಮಾಡಿದ್ರಿ, ಅದ್ರ ಬಗ್ಗೆ ಕಂಪ್ಲೇಂಟ್ ಫೈಲ್ ಆಗಿದೆ, ಎನ್ಕ್ವೈರಿ is going on. ಆ ಒಂದು ಹರ್ಡಲ್ ಬರದೇ ಇದ್ರೆ ಸರ್, ಈಗ ಕಾಂತರಾಜು ಮೂಲ ಪ್ರತಿ ಇರ್ಲಾರ್ದೇನೆ ಈಗ ಜಯಪ್ರಕಾಶ್ ಹೆಗಡೆ ಆಯೋಗ ಮಾಡಿದ್ರಲ್ಲ, ನಿಮ್ಗೆ ಗೊತ್ತಿರಲಿ ಟೆಕ್ನಿಕಲಿ ಬಹಳ ದೊಡ್ಡ ತೊಂದರೆ ಇದೆ ಇವ್ರದ್ದು. ಜಯಪ್ರಕಾಶ್ ಆಯೋಗ ಯಾಕೆ ಮಾಡದಂದ್ರ ಕಾಂತರಾಜು ಆಯೋಗದ ಮೂಲ ಪ್ರತಿ ಇಲ್ಲ, ಅದಾದ ನಂತರ ಇವೇನು ಡೇಟಾ ಅದಾವಲ್ಲ ಸರ್, ಅದಕ್ಕ ಮೂಲ ಕಾರ್ಯದರ್ಶಿ ಯಾರಾಗಿದ್ರಲ್ಲ ಅವ್ರು ನಾ ಇವಕ್ ಸೈನ್ ಮಾಡಲ್ಲ ಅಂತ ಡಿನೈ ಮಾಡ್ಯಾರ ಅನ್ನೋಂಥ ಸುದ್ದಿ ಇದೆ. ಸರಿನೋ ತಪ್ಪು ಅನ್ನುವಂಥದ್ದು ಸರ್ಕಾರ ಕ್ಲಿಯರ್ ಮಾಡ್ಬೇಕಾಗ್ತದೆ. ಮೂರನೇದು, ಜಯಪ್ರಕಾಶ್ ಹೆಗಡೆ ಅವರು ನೇರವಾಗಿ ಮತ್ತೊಂದು ಸಮೀಕ್ಷೆ ಮಾಡಿದ್ರೆ ನಮ್ಗೇನ್ ಸಮಸ್ಯೆ ಇರಲಿಲ್ಲ. ಜಯಪ್ರಕಾಶ್ ಹೆಗಡೆ ಅವ್ರು ಏನ್ ಮಾಡಿದ್ರ ಸರ್, ಆ ಮೂಲ ಆಯೋಗದ ಪ್ರತಿ ಇಲ್ಲ ಅಂತೇಳಿ ಜನರ ಕಣ್ಣಾಗ ಮರಣ ನೆರ್ಸಾಕ ಕಾಂತರಾಜು ಆಯೋಗವನ್ನೇ ಇಟ್ಕೊಂಡು ನಾವು ಇನ್ನೊಂದು ವರದಿ ಕೊಟ್ಟೆವು ಅಂತಾರ. ನಾ ಅದಕ್ಕೆ ಹೇಳ್ದೆ ಮೊನ್ನೆ ಒಗ್ಗರಣೆ ಒಂದು ಶಬ್ದ ಯಾಕೆ ಬಳಸೋದ್ ಹೇಳ್ರಿ
ಅಲ್ಲಿ ಜಯಪ್ರಕಾಶ್ ಹೆಗಡೆ ಅವ್ರು ನೇಮಕ ಮಾಡಿದ್ದೆ ಯಾವ ಸರ್ಕಾರ?
ಸರ್, ಅದನ್ನ ಹೇಳ, ಅದು ಮತ್ತೊಂದ್ ಕಡೆ ಚರ್ಚೆ ಹೋಗ್ತದೆ. ಜಯಪ್ರಕಾಶ್ ಹೆಗಡೆ ಅವ್ರದ್ದು ಕಮಿಟ್ಮೆಂಟ್ ಎಲ್ಲಿಗೆ ಅದ ಹೇಳ್ರಿ ಸರ್.
ಅಲ್ಲ ಸರ್, ಈಗ ಎಲ್ಲ ವೈಜ್ಞಾನಿಕ ನಿಮ್ಗೆ ಅಧಿಕಾರ ಇತ್ತಲ್ಲ, ನೀವ್ ಯಾಕೆ ಸುಮ್ಮನೆ ಅಂತ ನಮ್ಮ ಪ್ರಶ್ನೆ ಈಗ.
ಹೇಳದ್ನಲ್ಲ, ಮೂಲ ಪ್ರತಿ ಕಾಣೆ ಆಗಿರೋದಕ್ಕೆ ಅಲ್ಲಿಂದ ಕಂಪ್ಲೇಂಟ್ ಆಯ್ತು, ಅದು ಎಲ್ಲಿ ಅನ್ನುವಂಥದ್ದು ಹುಡುಕಾಟ ಶುರು ಆಯ್ತು, ಅದಕ್ಕೆ ಯಾರಿಗೆ ರೆಸ್ಪಾನ್ಸಿಬಲ್ ಆಗ್ಬೇಕಂತ ಆಯ್ತು. ಆ ಎಲ್ಲ ಸಂಗತಿಗಳು enquiry is going on. Enquiry ಆಗ್ಬೇಕಾದ್ರೆ ಮೂಲ ಪ್ರತಿ ಇರ್ಲಾರ್ದೆ ಯಾವ ತೀರ್ಮಾನ ಹೆಂಗ್ ತೋರ್ತೀರಿ? ಇವು ನಮ್ದು ಅದೇ ಪ್ರಶ್ನೆ ಅದ. ನಾವು ಇರ್ಬೇಕಾದ್ರ ಅದ್ರ ಬಗ್ಗೆ ತೀರ್ಮಾನ ಕೈಗೊಳ್ಳಕ್ ಯಾಕಾಗ್ಲಿ ಅಂದ್ರ ಮೂಲ ಪ್ರತಿ ಅಕಸ್ಮಾತ್ ನಾವು ನೆಗೆಟಿವ್ ತೀರ್ಮಾನ ತೊಗೊಂಡಿದ್ದೇವೆ, ಮೂಲ ಪ್ರತಿ ಸಿಕ್ಕ್ರೆ ಅದ್ ಯಾರೋ ಮನ್ಯಾಗ ಅದ ಅಂತ ಹೇಳಕತ್ತಾರಲ್ಲ, ಈಗ ಅದು ಹೊರಗೆ ಬಂದ್ರೆ ಅವಾಗ ನಾವು ಮಾಡಿದ ತಪ್ಪಾಗ್ತಿತ್ತು, ನಮ್ಮ ಇಂಟೆನ್ಷನ್ ತಪ್ಪಾಗ್ತಿತ್ತು.
ಅಂದ್ರೆ ಕಳವಾಗಿಲ್ಲ ಅಂತ ಅರ್ಥ ಆಯ್ತಲ್ಲ. ಅಲ್ಲ, ಸಿಕ್ಕರೆ ಕಳವಾಗಿಲ್ಲ ಅಂತ ಅರ್ಥ ಆಯ್ತಲ್ಲ.
ಹಾ ಅಲ್ರಿ, ಗೊತ್ತಿಲ್ಲ, ಅದು ಎನ್ಕ್ವೈರಿ ಒಳಗೆ ಗೊತ್ತಾಗ್ಬೇಕದು.
ಸಿಕ್ಕರೆ ಕಳವಾಗಿಲ್ಲ ಅಂತ ಅರ್ಥ.
ಎರಡನೇದೇನಂದ್ರ ಜಯಪ್ರಕಾಶ್ ಹೆಗಡೆ ವರದಿ ಅದಲ್ರಿ, ಜಯಪ್ರಕಾಶ್ ಹೆಗಡೆ ಇಂಡಿಪೆಂಡೆಂಟ್ ಮಾಡಿಲ್ಲ.
ಈ ಸಮೀಕ್ಷೆ ಜಾತಿ ಗಣತಿ 7
ನಿಮ್ದೇ ಸರ್ಕಾರ ಕಳುವು ಮಾಡಿದೆ ಅಂತ ಹೇಳಿದ್ರು ಸರ್. ಈಗ ನಿಮ್ ಸರ್ಕಾರದ ಕಳುವಾಗಿದೆ ನಿಮ್ದೇ ಸರ್ಕಾರದಲ್ಲಿ ಕಳುವಾಗಿರೋದು.
ರಾಜಕೀಯದ ಅಜೆಂಡಾಗಳು ಅಂತ ಹೇಳ್ಬೋದು.
ಇಲ್ಲ, ಈಗಿನ ಮುಖ್ಯಮಂತ್ರಿಗಳ ಮನೆ ಆಗದತ್ ಮೊನ್ನೆ ಯಾರೊಬ್ರು ಹೇಳಿದ್ರು, ನನ್ಗೆ ಗೊತ್ತಿಲ್ಲ ಎಲ್ಲಿ ಅದತ್ ಹೇಳೋದು.
ಕಳುವಾಗಿರೋದು ಯಾವಾಗ ಸರ್?
ಎನ್ಕ್ವೈರಿ ಮುಖಾಂತರ ಅದು ಗೊತ್ತಿಲ್ರಿ, ಅದು ಗೊತ್ತಿಲ್ಲ,
ಕಳುವಾಗಿರೋದು ಯಾವಾಗ ಹಂಗೆ ಹಂಗ ನೀವು ಹಂಗೆ ಹಂಗೆ ಹೇಳ್ತೀರಿ.
ಈಗ
ಕಳುವಾಗಿರೋದೇ ನಿಮ್ ಸರ್ಕಾರದಾಗ ಅಂದ್ರೆ,
ಅದು ಗೊತ್ತಿಲ್ಲ, ಇಲ್ಲ ಇಲ್ಲ ಅದು ಗೊತ್ತಿಲ್ಲ.
ಸರ್, ಈಗ ಕಾಂಗ್ರೆಸ್
ಕಳುವಾಗಿರೋದೇ ನಿಮ್ ಸರ್ಕಾರದಾಗ ಅಂದ್ರ.
ಮತ್ತೆ ಇನ್ನೊಂದು ಗೊತ್ತಿಲ್ರಿ,
ರಾಹುಲ್, ಒಂದ್ ನಿಮಿಷ, ರಾಹುಲ್ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಜಾತಿ ಜನಗಣತಿ ಆಗ್ಬೇಕು ಅಂತ ಬಹಳಷ್ಟು ದಿನದಿಂದ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ರು.
ತರ್ತಿದ್ರು,
ಈವನ್ ಅವ್ರ ಸರ್ಕಾರ ರಾಜ್ಯದಲ್ಲಿ ಇದ್ದಲ್ಲಿ ಇದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಮಾಡಿದ್ರು.
ತಂದಿದ್ದಾರೆ.
ಇದನ್ನ ಲಾಭ ನಷ್ಟನೆಲ್ಲ ಮೋದಿ ಅವರು ಸ್ಟಡಿ ಮಾಡಿ.